ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ನವೆಂಬರ್ ಮೂರು ಭಾನುವಾರದ ವ್ಲಾಗು. ಸ್ನೇಹಿತರೆ, ಎಲ್ಲರಿಗೂ ಕೂಡ ಏನು ಖುಷಿ ವಿಚಾರ ಅಂತ ಹೇಳಿದ್ರೆ, ಸೊ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಒಂದು ಚಾನಲಲ್ಲಿ ಆಫ್ ಮಾನಿಟೈಸೇಷನ್ ಆನ್ ಆಗಿದೆ. ಸೊ ತುಂಬಾ ಖುಷಿ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಗ್ರಾಮ ದೇವತೆ ಅಂಚದಮ್ಮನವರ ಆಶೀರ್ವಾದದಿಂದ ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಸ್ನೇಹಿತರೆ, ನಿಮ್ಮೆಲ್ಲರ ಒಂದು ಸಪೋರ್ಟ್ ಹೀಗೆ ಇರಲಿ. ತುಂಬಾ ಸಪೋರ್ಟನ್ನು ಮಾಡ್ತಾಯಿದ್ದೀರಾ. ಏನಿಲ್ಲ ಅಂದರೂ ಒಂದು ವೀಡಿಯೋಗೆ ಮೂವತ್ತರಿಂದ ನಲ್ವತ್ತು ಕಾಮೆಂಟ್ಸನ್ನು ಮಾಡ್ತೀರಾ, ತುಂಬಾ ಸಪೋರ್ಟನ್ನು ಮಾಡಿಸ್ತಾಯಿದ್ದೀರಾ. ಸೊ ಇನ್ನೂ ಕೂಡ ನಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇನ್ನೂ ರೀಚ್ ಆಗಿಲ್ಲ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರಿಗೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತು ತು- ಬೇಗನೆ ನಾವು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿ ಪೂರ್ಣ ಪ್ರಮಾಣದಲ್ಲಿ ನಾವು ಮಾನಿಟೈಸೇಷನ್ ಅಪ್ಲೈ ಮಾಡಬೇಕು. ಸೊ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಮಗೆ ಮಾನಿಟೈಸೇಷನ್ ಅಪ್ಲೈ ಆಗಿದೆ ಅಂತ ನಾನು ನಿಮಗೆ ಹೇಳಿದ್ದೀನಿ, ಅದು ಆಫ್ ಮಾನಿಟೈಸೇಷನ್ನು. ಸೊ ಇದು ಪ್ರೊಸೆಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಸೊ ಯೂಟ್ಯೂಬಲ್ಲಿ ನಾಲ್ಕು ಸಾವಿರ ವಾಚ್ ಟೈಮ್ ಇರಬೇಕು ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮಗೆ ಏನು ಅಡ್ವರ್ಟೈಸ್ಗಳು ಬರ್ತಾವಲ್ಲ ವೀಡಿಯೋ ಕ್ಲಿಕ್ ಮಾಡಿ, ಸೊ ಅದರಿಂದ ನಿಮಗೆ ಅರ್ನಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಇವಾಗ ಅದು ಸ್ಟಾರ್ಟ್ ಆಗಿಲ್ಲ. ಸೊ ಇವಾಗ ಏನು ಅಂದರೆ, ಈಗ ಒಂದೆರಡು ವರ್ಷದ ಇತ್ತೀಚೆಗೆ ಸೊ ಯೂಟ್ಯೂಬ್ ಅವರು ಮೂರು ಸಾವಿರ ಏನು ವಾಚ್ ಟೈಮ್ ಇದ್ದಾರೆ ಅದನ್ನು ಕಂಪ್ಲೀಟ್ ಮಾಡಿ ಮತ್ತು ಐನೂರು ಸಬ್ಸ್ಕ್ರೈಬರ್ಸ್ ಮಾತ್ರ ನೀವು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಆಫ್ ಮಾನಿಟೈಸೇಷನ್ ಅಂತ ಕೊಡ್ತಾರೆ. ಸೊ ಇವಾಗ ನಮ್ಮ ಚಾನಲಲ್ಲಿ ನೀವೇನು ಜಾಯಿನ್ ಬಟನ್ ಮತ್ತು thanks ಅನ್ನೋ ಒಂದು ಆಪ್ಷನನ್ನು ನೋಡ್ತಾ ಇರಲ್ಲ, ಸೊ ಅದೆರಡೇ ಮಾತ್ರ ಅನೇಬಲ್ ಆಗಿರೋದು. ಸೊ ಇನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ನಾಲ್ಕು ಸಾವಿರ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಿ ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ಸನ್ನು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಮಗೆ ಯೂಟ್ಯೂಬಿಂದ ದುಡ್ಡು ಬರುವಂಥದ್ದು ಅದೆಲ್ಲ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಸೊ ಹೀಗೇ ಸಪೋರ್ಟ್ ಮಾಡಿ, ತುಂಬಾ ಖುಷಿ ಆಗ್ತದೆ ಸ್ನೇಹಿತರೆ. ವಾರದ ವ್ಲಾಗು. ಸ್ನೇಹಿತರೆ, ಎಂದಿನಂತೆ ಬಂದು ನಾವು ಕ್ಯೂರಿಂಗನ್ನು ಮಾಡ್ತಾ ಇದ್ದೀವಿ.
ನೀರು.
ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಕೆಲಸದವ್ರು ಬಂದು ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಹೋದ್ ವ್ಲಾಗ್ನಲ್ಲಿ ನೋಡಿದ ಹಾಗೆ ಗ್ರಾನೈಟ್ ಸೆಲ್ಫ್ ಕಲ್ಲನ್ನ ಹಾಕಿದ್ರು. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ಸಿಂಕ್ ಹಾಕಿದ್ರಲ್ಲ, ಸೊ ಅಲ್ಲಿ ಒಂದೂವರೆ ಅಡಿ ಗೋಡೆ ಬಂದಿದೆ, ಅದನ್ನ ಪ್ಲಾಸ್ಟರಿಂಗ್ ಮಾಡ್ತಾ ಇದ್ದಾರೆ.
ಟೈಮ್ ಫೋನ್ ಮಾತಾಡ್ತಾ ಅವರು ಕಡ ಮಾಡ್ತಾರ ಹೂ ಗಿಡಕ್ಕ ಹೋಗಿದೆ ಅಲ್ವಾ ಅವ ಕೊಡು.
ಸ್ನೇಹಿತರೆ, ಫಸ್ಟ್ ಫ್ಲೋರ್ನ ಸ್ಟೇರ್ ಕೇಸ್ಗೆ ಕಬ್ಬಿಣದ ಮೆಟೀರಿಯಲ್ಸ್ ಬಂದಿದೆ.
ಒಂದು ವಾರ ಮಾಡಬೇಕು.
ಒಂದು ಆಗಿಲ್ಲ.
ಆಯ್ತಲ್ಲ, ಒಂದು ಕಾಲ.
ಒಂದು ಕಡೆ ಯಾಕೆ
ನನ್ನ ಮೊಬೈಲಲ್ಲಿ ಮೆಕ್ಕೆ ಮೆಕ್ಕೆ ಒಂದು ನಿಮಿಷ. ಅಲ್ಲಿ ಬೇಡ, ಅಲ್ಲಿ ಇವತ್ತು ಗೋಡ ಮಾಡ್ಬೋದು. ಹಾಂ, ಅಲ್ಲ ಅಲ್ಲ, ಅಲ್ಲಿ ಓಡಕ್ಕೆ ತೊಂದರೆ ಐತೆ. ಅಲ್ಲ, ಬೆಳಿಗ್ಗೆ ತಗೊಂಡ್ರೆ ಒಟ್ಟಿಗೆ ಆಗಲ್ಲ, ಇವಾಗ ತಗೊಂಡ್ರೆ ಏ ನೋಡಿ ಬರ್ತು. ಬೇಡ ಬೇಡ ಅಲ್ಲಿ.
ಸ್ನೇಹಿತರೆ, ಫಸ್ಟ್ ಫ್ಲೋರ್ನಲ್ಲಿ ಪಡ್ಸಲೆಯನ್ನ ಕಟ್ತಾ ಇದಾರೆ.
ಒಂದು ಸ್ವಲ್ಪ ಖಾರ ಬಿಡಿ ಬಿಟ್ಟಿ. ಏ ಇನ್ನೂರ ಮೂವತ್ತು ಮುನ್ನೂರ ಮೂವತ್ತು ಖಾಲಿ ಮಾಡಿ ಮನೆಗೆ ಹೋದೆ ಮನೆಗೆ ಹೋದೆ ಮಳೆ ಸತ್ತಿಲ್ಲ.
ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ಕೆಲಸ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಅಕ್ಟೋಬರ್ ನಾಲ್ಕು ಶುಕ್ರವಾರದ ವ್ಲಾಗು. ಸ್ನೇಹಿತರೆ, ಎಂದಿನಂತೆ ಬಂದು ನಾವು ಕ್ಯೂರಿಂಗನ್ನು ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಕೆಲಸದವ್ರು ಬಂದು ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಮನೆಯ ಹಿಂದೆ ಒಂದೂವರೆ ಅಡಿ ಗಲ್ಲಿಯಲ್ಲಿ ಮಣ್ಣನ್ನು ತುಂಬಿ ಲೆವೆಲ್ ಮಾಡ್ಕೊಂಡಿದ್ರು. ಸ್ನೇಹಿತರೆ, ಇವಾಗ ಅದಕ್ಕೆ ಜಲ್ಲಿಯನ್ನು ಹಾಕಿ ಪ್ಲಾಟ್ಫಾರ್ಮ್ ಅನ್ನ ಮಾಡ್ತಾ ಇದ್ದಾರೆ.
ಹಾಂ, ಮೆಚ್ಬಿಡಿ. ಹಾಂ, ಹಂಗೆ ಡಾಕ್ಟರ್ ಹಂಗೆ ಏಕ ಒಂಚೂರು ಏಕ ಮೆಚ್ಬಿಡಿ. ಎಲ್ಲಿ ಗಂಟ ಗ್ಯಾಪ್ ಅವ ಪ್ಲಾಟ್ಫಾರ್ಮ್ ಎಲ್ಲ ಏಕ ಮೆಚ್ಬಿಡಿ. ಹಾಂ, ಅಲ್ಲಿ ಅಲ್ಲಿ.
ಹಂಗಾರ ಫುಲ್ ಗಲ್ಲಿ ಅಲ್ಲಿ ಹೋಗ್ಬಿಡಿ.
ಸ್ನೇಹಿತರೆ, ಮೇಸ್ತ್ರಿ ಸಣ್ಣೇಗೌಡರು ಅಡುಗೆ ಮನೆಯಲ್ಲಿ ಸೆಲ್ಫ್ಗಳನ್ನು ಕೂರಿಸ್ತಾ ಇದ್ದಾರೆ.
ಎಲ್ಲ ಎಲ್ಲ ಚೇಂಬರ್ ಕಟ್ಟೋರು ಯಾವ ಕಡೆ ವಾಟ ಇದೆ ಆ ಕಡೆ ಡೌನ್ ಇಳಿಸ್ಕೊಂಡು ಚೇಂಬರ್ ಡೌನ್ ಆಯ್ತವೆ. ಅದೇ ಲಾಸ್ಟ್ ಲಾಸ್ಟ್ ಅದು ಆ ಕಡೆ ವಾಟ ಇರೋದು. ಹಿಂಗ್ ವಾಟ ಮಾಡಿದ್ರೆ ಪ್ಲಾಸ್ಟರ್ ಮಾಡೋದು ಹೆಂಗ್ ಮಾಡ್ಬೇಕು?
ಸ್ನೇಹಿತರೆ, ಮಧ್ಯಾಹ್ನ ಪ್ಲಾಸ್ಟರಿಂಗ್ಗೆ ಡಬಲ್ ಎಮ್ಸೆಂಟ್ ಲೋಡ್ ಬಂತು.
ಸ್ನೇಹಿತರೆ, ಮಧ್ಯಾಹ್ನ ತುಂಬ ಜೋರಾದ ಮಳೆ ಬಂತು. ಸ್ನೇಹಿತರೆ, ಇಷ್ಟ ಆಗಿತ್ತು ಮೂರು ದಿನದ ಒಂದು ವ್ಲಾಗು, ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತು ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಮತ್ತು ಯಾರು ಕೂಡ ಲೈಕೇ ಮಾಡಲ್ಲ, ಲೈಕ್ ಕೂಡ ಮಾಡಿ. ನಿಮ್ಮ ಅನಿಸಿಕೆ ಏನಾಗಿದ್ರು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. Thank you for watching.
ಗಾರದ ಮೇಲ್ಗಡೆ ಜಲ್ಲಿಗೆ ಎಲ್ಲ ಎಲ್ಲ ಕಲ್ಸಿ ಮೇಲೆ ಜಲ್ಲಿ ತುಂಬಿದೆ.